ನೋಡಿ, ಇದು ಕೆಳದಿ ಶಿವಪ್ಪ ನಾಯಕ ಪ್ರಜೆಗಳ ಸಮಸ್ಯೆಗಳನ್ನು ಕೇಳಲಿಕ್ಕೆ ಕೂತ್ಕೊಳ್ತಿದ್ದ ಜಾಗ. ಇದು ಅಕ್ಕ ರಾಣಿ ಸ್ನಾನ ಮಾಡ್ತಿದ್ದ ಕೆರೆ. ಇಲ್ಲಿ ತುಫಾಕಿಯ ಒಂದು ಚೂರಿದೆ, ಅಂದರೆ ಪಿರಂಗಿ ಅಂತ ನಾವೇನು ಕರಿತೇವೆ, ಪಿರಂಗಿ ಒಂದು ಚೂರು ಅವಶೇಷ ಇಲ್ಲಿ ಉಳ್ಕೊಂಡಿದೆ. ಈಗ ನಾನು ನಿಮಗೆ ಕುದುರೆ ಮತ್ತು ಆನೆಗಳನ್ನು ಕಟ್ತಿದ್ದ ಲಾಯವನ್ನು ತೋರಿಸ್ತೇನೆ. ಅಂದರೆ ಈ ಪ್ರದೇಶದಲ್ಲಿ ಕುದುರೆ ಮತ್ತು ಆನೆಗಳನ್ನು ಕಟ್ತಾ ಇದ್ರು, ಯಾಕಂದರೆ ಇದು ಕೋಟೆ ಅಲ್ವಾ, ಆದದ್ರಿಂದಾಗಿ. ಈಗ ನಾವು ಕೊನೆಯ ವೀಕ್ಷಣಾ ಗೋಪುರ ತುತ್ತ ತುದಿಗೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ಮಾತ್ರ ವ್ಯೂ ಅದ್ಭುತವಾಗಿರ್ತದೆ. ಎಂತೆಲ್ಲ ಉಂಟು? ಚರ್ಮುರಿ ಎಲ್ಲ ಉಂಟಾ?
ಚುರುಮುರಿ ಇದೆ, ಸೌತೆಕಾಯಿ ಇದೆ, ಎಳ್ನೀರಿದೆ, ಹಲಸಿನ ಹಣ್ಣಿದೆ.
ಮತ್ತೆ ಚರ್ಮ. ಆಗ ನಮ್ಮನ್ನು ಗೈಡ್ ಮಾಡಿದ ಚೋಟ ಭೀಮ, ಅವನಿಗೆ ನಾವು ಹಾಕ್ತಿದ್ರೆ ದೇವ್ರ ಮೆಚ್ಚಲ್ಲ, ನಾವು ಮಾತ್ರ ತಿನ್ನೋದಲ್ಲ, ಆನೆ ಕೂಡ ಹಾಕಬೇಕು. Thank you for guiding us.
ನಾನಿವತ್ತು ನಿಮ್ಮನ್ನು ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆಯ ಕೆಳದಿಯ ಶಿವಪ್ಪ ನಾಯಕನ ಕೋಟೆಯನ್ನ ತೋರಿಸಲು ಕರೆದುಕೊಂಡು ಹೋಗ್ತಾ ಇದ್ದೇನೆ. ಕರ್ನಾಟಕದ ಇತಿಹಾಸದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ ಈ ಕೋಟೆಯನ್ನ 17ನೇ ಶತಮಾನದಲ್ಲಿ ಕೆಳದಿ ರಾಜವಂಶದ ಶಿವಪ್ಪ ನಾಯಕರು ಈ ಕೋಟೆಯನ್ನ ಆಳ್ವಿಕೆ ನಡೆಸುತ್ತಾರೆ. ಈ ಕೋಟೆಯನ್ನ ನಗರ ಕೋಟೆ, ಬಿದನೂರಿನ ಕೋಟೆ ಅಂತಲೂ ಕರೆಯುತ್ತಾರೆ. ಬನ್ನಿ ನನ್ನ ಜೊತೆಗೆ ಅಲ್ಲಿನ ಪ್ರತಿ ಕಲ್ಲುಗಳು ಹೇಳುವ ಇತಿಹಾಸಕ್ಕೆ ಕಿವಿಯಾಗೋಣ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Prashanth. Welcome back to my YouTube channel Payana with Prashanth. ನನ್ನ ಹಿಂದೆ ಕಾಣ್ತಾ ಇರುವ ಫೋರ್ಟ್ Nagara Fort.
ಕ್ರಿಸ್ತ ಶಕ 1640ರಲ್ಲಿ ಕೆಳದಿ ರಾಜವಂಶದ ವೀರಭದ್ರ ನಾಯಕ ಈ ಕೋಟೆಯನ್ನ ಕಟ್ಟಿಸ್ತಾರೆ. ವೀರಭದ್ರ ನಾಯಕನ ನಂತರ ಅಧಿಕಾರಕ್ಕೆ ಬಂದ ಶಿವಪ್ಪ ನಾಯಕ ಕೆಳದಿ ರಾಜವಂಶವನ್ನ ಉತ್ತುಂಗಕ್ಕೆ ಏರಿಸ್ತಾರೆ. ಈ ರಾಜವಂಶದ ಇನ್ನೋರ್ವ ಪ್ರಮುಖ ರಾಣಿ Keladi Chennamma. ಮರಾಠ ರಾಜವಂಶದ ಶಿವಾಜಿ ಮಹಾರಾಜರ ಪುತ್ರ ರಾಜಾರಾಮ ಈ ನಗರ ಕೋಟೆಯಲ್ಲಿ ಆಶ್ರಯ ಪಡೆದಿದ್ದ ಅಂತ ಹೇಳ್ತಾರೆ. ಕ್ರಿಸ್ತ ಶಕ 1764ರಲ್ಲಿ ಹೈದರಾಲಿ ಈ ಕೋಟೆಯನ್ನ ವಶಪಡಿಸಿಕೊಳ್ತಾನೆ. ಈ ಊರಿಗೆ ಹೈದರ್ ನಗರ ಅಂತ ನಾಮಕರಣ ಮಾಡ್ತಾನೆ. ಆದರೆ ಸ್ವಾಭಿಮಾನಿಗಳಾದ ಇಲ್ಲಿನ ಜನತೆ ನಗರವಾಗಿ ಮಾತ್ರ ಈ ಊರನ್ನ ಕರೀತಾರೆ.
ಇದು ಕೋಟೆಯ ಎಂಟ್ರೆನ್ಸ್, ಹೀಗೆ ಹೋಗಬಹುದು. ಇದು ಆ್ಯಕ್ಚುಲಿ ರಾಜ ಮಹಾರಾಜರು ಹೋಗ್ಲಿಕ್ಕಿರುವ ಎಂಟ್ರೆನ್ಸು. ಸಾಮಾನ್ಯ ಜನರಿಗೆ ಹೋಗಲಿಕ್ಕೆ ಈ ಕಡೆಯಿಂದ ಎಂಟ್ರೆನ್ಸ್ ಇದೆ. ನಾನು ಸಾಮಾನ್ಯ ಜನರು ಹೋಗುವ ಎಂಟ್ರೆನ್ಸ್ ಒಳಗಡೆಯಿಂದ ಒಮ್ಮೆ ಹೋಗಿ ಬರ್ತೇನೆ. ಹೀಗೆ ಹೋಗಬೇಕು. ಇದು ಸಾಮಾನ್ಯ ಜನರಿಗೆ ಈ ರೀತಿಯಲ್ಲಿ.
ಇದು ಮೈನ್ ಎಂಟ್ರೆನ್ಸ್, ರಾಜ ಮಹಾರಾಜರು ಹೋಗುವ ಎಂಟ್ರೆನ್ಸ್. ಈ ಬಾಗಿಲಿದೆಯಲ್ಲ, ಇದು ರೀಸೆಂಟ್ಲಿ ಮಾಡಿದ್ದಾಯ್ತಾ, ಇದು ಕೆಳದಿ ಶಿವಪ್ಪ ನಾಯಕನ ಕಾಲದಲ್ಲಿದ್ದ ಬಾಗಿಲಲ್ಲ. ಹೀಗೆ ಮೇಲ್ಗಡೆ ನೋಡ್ಬೋದು ಎಂಟ್ರೆನ್ಸ್, ಪ್ರವೇಶ ದ್ವಾರ. ಇಲ್ಲಿ ಕಂಬದಲ್ಲಿ ಹನುಮಂತನ ಕೆತ್ತನೆ ಇದೆ. ಕೋಟೆಯ ಕಾವಲುಗಾರನಾಗಿ ಹನುಮಂತನನ್ನ ಇಲ್ಲಿ ಸ್ಥಾಪಿಸಲಾಗಿದೆ, ಹನುಮಂತನನ್ನ ಇಲ್ಲಿ ಕೆತ್ತಲಾಗಿದೆ. ಹೀಗೆ ನಾವು ನಡ್ಕೊಂಡು ಕೋಟೆಯನ್ನು ನೋಡ್ತಾ ಹೋಗಬಹುದು. ಇಲ್ಲಿ ಎರಡು ಕೆರೆಗಳನ್ನು ಕಾಣಬಹುದು. ಇದನ್ನು ನಾವು ಅಕ್ಕ ತಂಗಿಯ ಕೆರೆ ಅಂತ ಕರಿತೇವೆ. ಇದು ತಂಗಿಯ ಕೆರೆ, ಆ ಕಡೆ ಏನು ಕಾಣ್ತಾ ಇದೆ ಅದು ಅಕ್ಕನ ಕೆರೆ. ಸೊ ಈ ಕೆರೆಗೆ ನಾವು ಇಲ್ಲೇ ಇಳ್ಕೊಂಡು ಕೂಡ ಹೋಗ್ಬೋದು. ಅಂದರೆ ಅಕ್ಕ ತಂಗಿ ರಾಣಿಯರು ಸ್ನಾನ ಮಾಡಲಿಕ್ಕೆ ಈ ಕೆರೆಯನ್ನು ಉಪಯೋಗಿಸ್ತಾ ಇದ್ರು ಅಂತ ಹೇಳಲಾಗ್ತದೆ. ಈ ಕೆರೆಯ ಕೆಳಗಡೆ ಹೋಗಿ ಬರುವ ಮೆಟ್ಟಿಲಿದೆ ಇಳ್ಕೊಂಡು ಹೋಗ್ಲಿಕ್ಕೆ. ಇದು ಕೆರೆಗೆ ಹೋಗ್ಲಿಕ್ಕಿರುವ ದಾರಿ. ಇದು ನಾನು ಆವಾಗಲೇ ಹೇಳಿದ ಹಾಗೆ ಇದು ತಂಗಿ, ಅಂದರೆ ತಂಗಿ ಏನು ರಾಣಿ ಇದ್ದಾಳೆ, ಆಕೆ ಸ್ನಾನ ಮಾಡಲಿಕ್ಕೆ ಇದ್ದ ಕೆರೆ ಇದು. ನೀರಿದೆ, ಮಳೆ ಬಂದಿದೆ ನಿನ್ನೆ ಮೊನ್ನೆ ಎಲ್ಲ, ನೋಡ್ಬೋದು ನೀವು. ಇನ್ನು ಆ ಕಡೆ ಹೋದರೆ ಅಕ್ಕ ಸ್ನಾನ ಮಾಡ್ತಿದ್ದ ಕೆರೆ ಇದೆ. ಅಂದರೆ ರಾಣಿಯಲ್ಲಿ ಅಕ್ಕ ಯಾರಿರ್ತಾಳೆ ಅವಳು ಸ್ನಾನ ಮಾಡ್ತಿದ್ದ ಕೆರೆ, ಅಲ್ಲಿ ಕೂಡ ಹೋಗ್ಬೋದು. ಸೊ ಈ ಮೆಟ್ಲು ನೋಡಿ ಹೀಗೆ ಕೆಳಗಡೆ ಹೋಗ್ಬೋದು. ಹೀಗೆ ಕೆಳಗಡೆ ಹೋಗಿ ಇಲ್ಲಿಯವರೆಗೆ ಕೂಡ ಹೋಗ್ಬೋದು. ಈ ಎಂಟ್ರೆನ್ಸ್ ನೋಡಿ ಫುಲ್ ಮುರಕಲ್ಲಿಂದ ಕಟ್ಟಿದ್ದಾರೆ ಮತ್ತು ಎಂಟ್ರೆನ್ಸ್ ಅನ್ನುವಂಥದ್ದು ತುಂಬ ಚೆನ್ನಾಗಿದೆ. ತುಂಬ ಆಳ ಇದೆ ಅಂತ ಹೇಳ್ತಾರೆ. ಇದು ಅಕ್ಕ ರಾಣಿ ಏನಿದ್ದಾಳೆ, ಅಕ್ಕ ರಾಣಿ, ಅವಳು ಸ್ನಾನ ಮಾಡ್ತಿದ್ದ ಕೆರೆ. ಸೊ ಅದನ್ನು ಇಲ್ಲಿ ನೋಡ್ಬೋದು. ಅವೆಲ್ಲ ಇರ್ಬೋದು, ನಾನು ಇಲ್ಲೇ ತೋರಿಸ್ತೇನೆ. ಇದು ಅಕ್ಕ ರಾಣಿ ಸ್ನಾನ ಮಾಡ್ತಿದ್ದ ಕೆರೆ. ಇಲ್ಲಿ ತುಫಾಕಿಯ ಒಂದು ಚೂರಿದೆ, ಅಂದರೆ ಪಿರಂಗಿ ಅಂತ ನಾವೇನು ಕರಿತೇವೆ, ಪಿರಂಗಿ ಒಂದು ಚೂರು ಅವಶೇಷ ಇಲ್ಲಿ ಉಳ್ಕೊಂಡಿದೆ.
ಸರಿ, ವಾಪಸ್ ಹೋಗುವ. ಇಲ್ಲೇ ಹೀಗೆ ಮುಂದೆ ಹೋದರೆ ನಿಮಗೆ ಒಂದು ನಾನಾಗ ಎಂಟ್ರೆನ್ಸಲ್ಲಿ ತೋರಿಸಿದ್ನಲ್ಲ, ಏನು ಕೋಟೆಯನ್ನು ರಕ್ಷಣೆ ಮಾಡಲಿಕ್ಕೆ ಆಂಜನೇಯ ಹನುಮಂತ ಇದ್ದಾನಂತೇಳಿ, ಅದೇ ರೀತಿ ಇಲ್ಲಿ ಕೂಡ ಹಾಗೆ ಕೋಟೆಯನ್ನು ರಕ್ಷಣೆ ಮಾಡಲಿಕ್ಕೆ ಒಂದು ಆಂಜನೇಯನ ಗುಡಿ ಇದೆ, ಹನುಮಂತನ ಗುಡಿ ಇದೆ. ಸೊ ಅದನ್ನು ನೋಡ್ಕೊಂಡು ಬರೋಣ. ನಾನಿಲ್ಲಿ ಚಪ್ಪಲ್ ತೆಗೆದಿರ್ತೇನೆ. ಮೊದಲಿಗೆ ಇಲ್ಲಿ ಆಂಜನೇಯನ ದರ್ಶನ ಮಾಡಬೇಕು ಕೋಟೆಗೆ ಹೋಗೋ ಮುಂಚೆ, ಎಲ್ಲ ಒಳ್ಳೆಯದಾಗ್ತದೆ. ನೋಡಿ ಆಂಜನೇಯ ಸ್ವಾಮಿ ಒಳ್ಳೇದು ಮಾಡು, ಸಬ್ಸ್ಕ್ರೈಬರ್ ಸಂಖ್ಯೆ ಜಾಸ್ತಿ ಆಗಲಿ, ವ್ಯೂಸ್ ಜಾಸ್ತಿ ಬರಲಿ, ಲೈಕ್ಸ್ ಜಾಸ್ತಿ ಬರಲಿ. ಇದು ಕೂಡ ಹಾಗೆ ತುಂಬ ನ್ಯಾಚುರಲ್ ಆಗಿ ಕಟ್ಟಿದ್ದಾರೆ ಆಂಜನೇಯನ ಗುಡಿ ಅನ್ನುವಂಥದ್ದು, ಯಾವುದೇ ಆಡಂಬರ ಇಲ್ಲ. ನಾವೀಗ ಕೋಟೆ ಮೇಲ್ಗಡೆ ಹೋಗ್ತಾ ಇದ್ದೇವೆ. ಇಲ್ಲಿ ನೋಡ್ಬೋದು ತುಂಬ ಸ್ಲೋಪ್ ಆಗಿದೆ, ಹೀಗೆ ನಡ್ಕೊಂಡು ಹೋಗ್ಬೋದು. ಸುತ್ತ ಕಾಂಪೌಂಡ್ ವಾಲ್ಗಳು ಸಂಪೂರ್ಣವಾಗಿ ಕಲ್ಲಿಂದನೇ ಮಾಡಿದ್ದಾರೆ ನೋಡಿ. ಈಗ ನಾನು ನಿಮಗೆ ದರ್ಬಾರ್ ಹಾಲನ್ನು ತೋರಿಸ್ತೇನೆ. ಅಂದರೆ ರಾಜ ಏನು ಪ್ರಜೆಗಳ ಕಷ್ಟ ಸುಖವನ್ನು ಕೇಳ್ತಾ ಇದ್ದ, ಅಥವಾ ಪ್ರಜೆಗಳು ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದ್ರು, ಅದನ್ನು ನಾವು ದರ್ಬಾರ್ ಹಾಲ್ ಅಂತ ಕರಿತೇವೆ. ಸೊ ಅದನ್ನು ನಾನು ನಿಮಗೀಗ ತೋರಿಸ್ತೇನೆ. ಸೊ ಈ ಮೈದಾನ ಏನಿದೆ ಇದು ದರ್ಬಾರ್ ಹಾಲ್. ಇಲ್ಲಿ ಪ್ರಜೆಗಳು ಕೂತ್ಕೊಳ್ತಾ ಇದ್ರು. ಇಲ್ಲಿ ರಾಜ ಎಲ್ಲಿ ಕೂತ್ಕೊಳ್ತಿದ್ದ ಅಂದರೆ ಕೆಳದಿ ಶಿವಪ್ಪ ನಾಯಕರು ಎಲ್ಲಿ ಕೂತ್ಕೊಳ್ತಾ ಇದ್ರು ಅಂದರೆ ಮೇಲ್ಗಡೆ. ಸೊ ಅಲ್ಲಿ ಕೂತ್ಕೊಂಡು ರಾಜ ಪರಿವಾರದವರು ಇಲ್ಲಿ ಜನರ ಸಮಸ್ಯೆಗಳನ್ನು ಆಲಿಸ್ತಾ ಇದ್ರು, ಜನರು ಇಲ್ಲಿ ಕೂತ್ಕೊಳ್ತಾ ಇದ್ರು. ಸೊ ಆ ರೀತಿಯ ಒಂದು ವ್ಯವಸ್ಥೆ ಅಂದಿನ ಕಾಲದಲ್ಲಿ ಇತ್ತು. ಬನ್ನಿ, ರಾಜ ಶಿವಪ್ಪ ನಾಯಕ ಕೂತ್ಕೊಳ್ತಿದ್ದ ಸಿಂಹಾಸನದ ಹತ್ತಿರ, ಸಿಂಹಾಸನ ಇಲ್ಲ ಅದರ ಕುರುಹುಗಳಿವೆ, ಅದನ್ನು ನೋಡ್ಕೊಂಡು ಬರೋಣ. ಇದ್ರ ಮೇಲೆ ನಾನು ಹತ್ಕೊಂಡು ಹೋಗ್ತಿದ್ದೇನೆ. ಈಗ ನಾನೇ ರಾಜ. ಅಂದರೆ ಶಿವಪ್ಪ ನಾಯಕರು ಕೆಳದಿ ಸಂಸ್ಥಾನವನ್ನು ಆಳ್ತಿದ್ದಾಗ ಇಲ್ಲೇ ಕೂತ್ಕೊಂಡು ಪ್ರಜೆಗಳ ಸಮಸ್ಯೆಗಳನ್ನು ಆಲಿಸ್ತಾ ಇದ್ರು. ಈ ಕಟ್ಟೆ ಇದೆ, ಇದು ನೋಡಿ ಬೋರ್ಡ್ ಇದೆ, ಅದರಲ್ಲೂ ಕೂಡ ಎಲ್ಲ ಮಾಹಿತಿ ಇದೆ. ಇಲ್ಲಿ ಹಿಂದ್ಗಡೆ ರಾಜ ಪರಿವಾರದವರು ಕೂತ್ಕೊಳ್ತಾ ಇದ್ರು. ಅಂದರೆ ಆ ಸಂಸ್ಥಾನಕ್ಕೆ ಸಂಬಂಧಪಟ್ಟ ಸಾಮಂತ ಅರಸರುಗಳು ಅವರೆಲ್ಲ ಇಲ್ಲಿ ಕೂತ್ಕೊಳ್ತಾ ಇದ್ರು.
ನೋಡಿ, ಇದು ಕೆಳದಿ ಶಿವಪ್ಪ ನಾಯಕ ಪ್ರಜೆಗಳ ಸಮಸ್ಯೆಗಳನ್ನು ಕೇಳಲಿಕ್ಕೆ ಕೂತ್ಕೊಳ್ತಿದ್ದ ಜಾಗ. ಸೊ ಇಲ್ಲಿ ನಾನೀಗ ಕೂತ್ಕೊಂಡಿದ್ದೇನೆ ಅಂತ ಇಟ್ಕೊಳ್ಳಿ, ನಿಂತ್ಕೊಂಡಿದ್ದೇನೆ. ಸೊ ಅಲ್ಲಿ ಅಂದರೆ ಎದುರುಗಡೆ ಈ ಮೈದಾನದಲ್ಲಿ ಪ್ರಜೆಗಳು ಇಲ್ಲಿ ಬಂದು ಅವರ ಸಮಸ್ಯೆಗಳನ್ನು ಹೇಳಿಕೊಳ್ತಾ ಇದ್ರು. ವಿಶಾಲವಾದ ಪ್ರದೇಶ ಇದೆ. ಈಗ ನಾನು ನಿಮಗೆ ಕುದುರೆ ಮತ್ತು ಆನೆಗಳನ್ನು ಕಟ್ತಿದ್ದ ಲಾಯವನ್ನು ತೋರಿಸ್ತೇನೆ. ಅಂದರೆ ಈ ಪ್ರದೇಶದಲ್ಲಿ ಕುದುರೆ ಮತ್ತು ಆನೆಗಳನ್ನು ಕಟ್ತಾ ಇದ್ರು, ಯಾಕಂದರೆ ಇದು ಕೋಟೆ ಅಲ್ವಾ, ಆದದ್ರಿಂದಾಗಿ. ನೋಡಿ, ಅದರ ಕುರುಹುಗಳೆಲ್ಲ ಇದೆ ಇಲ್ಲಿ, ಕಂಬಗಳೆಲ್ಲ ಇಲ್ಲ. ಬಟ್ ಈಗ ಮಾತ್ರ ದನ ಮೇಯ್ತಾ ಇದೆ ಕುದುರೆ ಮತ್ತು ಆನೆಗಳ ಬದಲಿಗೆ. ಇಲ್ಲಿ ಕೋಣೆ ಕೋಣೆ ಟೈಪಲ್ಲಿದೆ. ಇಲ್ಲೆಲ್ಲ ಕುದುರೆ ಮತ್ತು ಆನೆಗಳನ್ನು ಕಟ್ತಾ ಇದ್ರು. ಇದೊಂದು. ಅದೇ ರೀತಿ ಇನ್ನೊಂದು ಕೋಣೆ ಇದೆ ಆ ಕಡೆ ಕೂಡ ನೋಡ್ಬೋದು ನೀವು. ಇಲ್ಲಿ ಕೂಡ ಹಾಗೆ ಕುದುರೆ ಮತ್ತು ಆನೆಗಳನ್ನು ಕಟ್ತಾ ಇದ್ರು. ಇದು ಕೂಡ ಹಾಗೆ ಕುದುರೆ ಮತ್ತು ಆನೆಯನ್ನು ಕಟ್ತಿದ್ದ ಲಾಯ ಆಯಿತಾ. ಇದಿಷ್ಟು ಈ ಕಾಲದಲ್ಲಿ, ಅಂದರೆ ಅಂದಿನ ಕಾಲದಲ್ಲಿ ಈ ರೀತಿ ಎಲ್ಲ ಇತ್ತು ವ್ಯವಸ್ಥೆ ಅನ್ನುವಂಥದ್ದು. ವಿಶಾಲವಾದ ಏನು ಅಲ್ಲಿ ಮೇಲ್ಗಡೆ ಏನು ಕೋಟೆ ಏನು ಕಾಣಿಸ್ತಿದೆ, ಅಲ್ಲಿ ನಿಂತ್ಕೊಂಡು ಶತ್ರುಗಳು ಯಾರಾದರೂ ಆಕ್ರಮಣ ಮಾಡ್ತಾ ಇದ್ರಾ ಅಂತ ಮಾಡ್ತಾರೆ ಅಂತ ನೋಡ್ತಾ ಇದ್ರು. ಸೊ ಅಲ್ಲಿಗೆ ಹೋಗ್ತೇನೆ ನಾನು, ಬಿಡಲ್ಲ, ಅದನ್ನು ತೋರಿಸ್ತೇನೆ ನಾನು ನಿಮಗೆ. ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಬಂದಿದ್ದೇವೆ. ಬಟ್ ಇಲ್ಲಿ ಎರಡು ಅಂದರೆ ನಮ್ಮನ್ನು ನೋಡಿದಾಗ ಯಾವಾಗಲೂ ನಾಯಿಗಳಿಗೆ ಭಾರಿ ಖುಷಿ ಆಗೋದು. ನೋಡಿ ತಿರುಗ್ತಾ ಇದ್ದಾವೆ ಹೇಗೆ ಸ್ವಚ್ಛಂದವಾಗಿ. ಅರೆ ಟಿಂಕು, ಕಮ್ here, ಇಲ್ಲಿ ಬಾರ್ಲೇ. ಆಹಾ, ನಾನಂದರೆ ಎಷ್ಟು ಪ್ರೀತಿ ಮಾರ ನಿಮಗೆ, ಕಚ್ಚಬೇಡ. ಆಹಾ, ಎಂತ ತರಲಿಲ್ಲ ಮಾತ್ರ ಆಯಿತಾ, ನಾನು ಕಚ್ಚಬೇಡ ಆಯಿತಾ. ಹ್ಞೂ. ಆಹಾ, ನನ್ನ ನೋಡಿ ಎಷ್ಟು ಖುಷಿ ಪಡ್ತಾವೆ ನೋಡಿ. ಇಲ್ಲಿ ಬಾ, ಇಲ್ಲಿ ಬಾ, ಏ ಬಾ. ಅವನು ಸ್ವಲ್ಪ ಜೋರಿದ್ದಾನೆ ಆಯಿತಾ, ಇವನು ಬರೀ ಪಾಪ. ಸರಿ, thank you ಆಯಿತಾ, ಬೆಸ್ಟ್ ಆಫ್ ಲಕ್, ಬಾಯ್. ಈಗ ನಾವು ಮೇಲೆ ಏನಿದೆ ಇನ್ನೆರಡು ಬತ್ತೇರಿಗಳು, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿರ್ಬೋದು. ನಾನು ತೋರಿಸಿದ ದರ್ಬಾರ್ ಹಾಲ್ ನೋಡಿ, ಇದು ಬತ್ತೇರಿಯ ಹೊರಗಿನ ಭಾಗ. ಸೊ ಅದರೊಳಗೆ ನಾವೀಗ ಹೋಗ್ತಾ ಇದ್ದೇವೆ. ನಮ್ಮೊಟ್ಟಿಗೆ ನಮ್ಮ ಟಿಂಕು ರಿಂಕು ಕೂಡ ಬಂದಿದ್ದಾರೆ ನಮಗೆ ಸಾಥ್ ಕೊಡಲಿಕ್ಕೆ. ನೋಡಿ, ಟಿಂಕು ರಿಂಕು ನಮಗೆ ಗೈಡೆನ್ಸ್ ಮಾಡ್ತಿದ್ದಾರೆ. ಅಂದರೆ ನಾನು ಎಲ್ಲೆಲ್ಲ ಹೋಗ್ತೇನೆ ಅಲ್ಲೆಲ್ಲ ನಮಗೆ ಟಿಂಕು ರಿಂಕು ಮಿಂಕು ಎಲ್ಲ ಸಿಗ್ತಾರೆ. ಇದು ಹೊರಗಿನ ಕೋಟೆಯ ಭಾಗ. ಸೊ ಇದನ್ನು ನಾನು ಸಂಪೂರ್ಣವಾಗಿ ತೋರಿಸ್ತೇನೆ ನೋಡಿ.
ನನಗೆ ಇನ್ನೊಂದು ವಿಷಯ ಹೇಳಬೇಕಿತ್ತು. ಸೊ ಇಲ್ಲೇನು ಈ ಗೋಡೆ ಏನಿದೆ ಕೋಟೆದು, ಸೊ ಇದನ್ನು ಸಂಪೂರ್ಣವಾಗಿ ಕೆಂಪು ಕಲ್ಲಿಂದ ಕಟ್ಟಿದ್ದಾರೆ ಮತ್ತು ಸುಣ್ಣ ಮರಳನ್ನು ಮಿಕ್ಸ್ ಮಾಡಿದ್ದಾರೆ. ಇಲ್ಲೇನು ಗ್ಯಾಪ್ ನೋಡ್ತೀರಿ, ಈ ಗ್ಯಾಪ್ ಅನ್ನುವಂಥದ್ದು ಇದರಲ್ಲಿ ಸೈನಿಕರು ನೋಡ್ತಾ ಇದ್ರು ಹೊರಗಡೆ ಯಾರು ಬರ್ತಾರೆ ಅಂತ. ಮತ್ತು ಇಲ್ಲಿ ಕೋವಿಗಳನ್ನು ಇಟ್ಟು ಶತ್ರು ಸೈನಿಕರಿಗೆ ಗುರಿ ಇಡ್ತಾ ಇದ್ರು ಇಲ್ಲಿಂದನೇ. ಸೊ ಈ ರೀತಿ ನೋಡ್ಬೋದು ನೀವು. ಈವನ್ ನೀವು ಮಿರ್ಜಾನ್ ಫೋರ್ಟಲ್ಲಿ ಕೂಡ ಇದೇ ರೀತಿ ಇದೆ, ಬೇಕಲ್ ಫೋರ್ಟಲ್ಲಿ ಕೂಡ ಹೀಗೆ ಇರ್ತದೆ, ನೋಡ್ಬೋದು. ಸೊ ಹಾಗೆ ಮುಂದೆ ಹೋಗುವ. ಆ್ಯಂಡ್ ಇಲ್ಲಿ ಮಾತ್ರ ಎರಡು ಎಂಟ್ರೆನ್ಸ್ ಇದೆ ನೋಡಿ. ಇಲ್ಲೊಂದು ಎಂಟ್ರೆನ್ಸ್ ಇದೆ, ಇದು ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಎಂಟ್ರೆನ್ಸ್ ನೋಡಿ, ಹಿಂಗೆ ತೋರಿಸ್ತಾನೆ, ಹೀಗೆ ಬಗ್ಗಿಕೊಂಡು ಬರಬೇಕು, ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ಒಂದು ಕೆತ್ತನೆ ಇದೆ ನೋಡ್ಬೋದು. ಸೊ ಈ ಕೆತ್ತನೆ ಅನ್ನುವಂಥದ್ದು ಇದು ಹೊಯ್ಸಳ ದ್ರಾವಿಡ ಶೈಲಿಯಲ್ಲಿದೆ. ಅದೇ ರೀತಿಯಲ್ಲಿ ಇಲ್ಲೆಲ್ಲ ಕಮಾನುಗಳಿವೆ, ಇದು ಕೂಡ ಹಾಗೆ ನೋಡಲಿಕ್ಕೆ ಹೊರಗಡೆಯಿಂದ. ಸೊ ಇದನ್ನು ನಾವು ವೀಕ್ಷಣಾ ಗೋಪುರ ಅಂತ ಕೂಡ ಕರಿಬಹುದು, ಶತ್ರುಗಳು ಬರುವುದನ್ನು ನೋಡಲಿಕ್ಕೋಸ್ಕರ ಇರುವಂಥದ್ದು. ನೋಡಿ, ಇಲ್ಲೊಂದು ಕೂಡ ಎಂಟ್ರೆನ್ಸ್ ಇದೆ. ಸೊ ಇಲ್ಲಿ ಕೂಡ ನಿಂತು ನೋಡಬಹುದು. ಇಲ್ಲಿ ಕೂಡ ಬೇರೆ ಬೇರೆ ಕೆತ್ತನೆಗಳಿವೆ, ನೋಡಬಹುದು. ಹೊರಗೆ ಕಂದಕ ಇದೆ, ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿದೆ. ಸುತ್ತಮುತ್ತ ಕಾಣ್ತಾ ಇರೋದು ಪಶ್ಚಿಮ ಘಟ್ಟ. ದೇವಸ್ಥಾನ ಇದೆ ಅಲ್ಲಿ ದೂರದಲ್ಲಿ ನೋಡಿ. ತೆಂಗು, ಅಡಿಕೆ, ಬಾಳೆ, ಕಂಗು ಎಲ್ಲದರಿಂದ ಕಂಗೊಳಿಸ್ತಾ ಇದೆ. ಸೊ ಇದು ಒಟ್ಟಾರೆ ಇಲ್ಲಿನ ವ್ಯೂ ನೋಡಿ. ಇಲ್ಲಿ ಕರೆಕ್ಟ್ ಗೊತ್ತಾಗ್ತದೆ ಕಂದಕ ಕೋಟೆದು. ಇಲ್ಲೇ ಮೊಸಳೆ ಎಲ್ಲ ಬಿಡ್ತಾ ಇದ್ರು, ಈಗ ಇಲ್ಲ ಮೊಸಳೆ, ಈಗ ನಾವಿದ್ದೇವೆ. ಇಲ್ಲೊಂದು ವೀಕ್ಷಣಾ ಗೋಪುರ ಇದೆ. ಇದರ ಎಂಟ್ರೆನ್ಸ್ ನೋಡಿ, ಸಂಪೂರ್ಣವಾಗಿ ಶಿಲೆಯಿಂದ ಕೆತ್ತಲಾಗಿದೆ. ಸೊ ಹೀಗೆ ಹೋಗಬಹುದು. ಮೆಟ್ಲಿದೆ, ಎಲ್ಲ ಅವಶೇಷ ಮಾತ್ರ ನೋಡಿ.
ಇದು ಇಲ್ಲಿಗೆ ಎಂಡ್ ಆಗ್ತದೆ. ಇಲ್ಲಿಂದ ಮತ್ತೆ ಮೇಲೆ ಹೋಗ್ಬೋದು. ಮೇಲೆ ಇರುವಂಥದ್ದು ಕೊನೆಯ ಬತ್ತೇರಿ. ಕೊನೆಯ ಬತ್ತೇರಿ, ಬತ್ತೇರಿ ಅಂದರೆ ವೀಕ್ಷಣಾ ಗೋಪುರ. ಕೊನೆಯ ವೀಕ್ಷಣಾ ಗೋಪುರ ಅಲ್ಲಿದೆ. ಅಲ್ಲಿಗೆ ಹೋಗಿ ಕೂಡ ಒಮ್ಮೆ ನಿಮಗೆ ತೋರಿಸ್ತೇನೆ. ಇಲ್ಲಿಂದ ನೋಡಿ ಒಂದು ವ್ಯೂ ಹೊರಗಡೆ ನೋಡಿ, ಇದು ಹೊರಭಾಗ ಹೇಗಿದೆ ನೋಡಿ. ಇಲ್ಲಿಂದ ನಾನು ದರ್ಬಾರ್ ಮತ್ತು ಕೋಟೆ ಎಂಟ್ರೆನ್ಸ್ ತೋರಿಸ್ತೇನೆ, ಅದು ನೋಡಿ, ಅದು ಇನ್ನೂ ಚೆನ್ನಾಗಿದೆ. ಅದು ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ನೋಡಿ, ಇದು ದರ್ಬಾರ್ ಹಾಲ್. ನಾವು ಬಂದದ್ದು ಅಲ್ಲಿ ಎಂಟ್ರೆನ್ಸ್, ಅದು ನೋಡಿ. ಸರಿ, ಇನ್ನು ಲಾಸ್ಟ್ ಒಂದು ಉಳಿದಿದೆ ಅಂತ ಹೇಳಿದ್ದೇನಲ್ಲ, ಅಲ್ಲಿಗೆ ಹೋಗ್ತೇನೆ ನಾನು. ಈಗ ನಾವು ಕೊನೆಯ ವೀಕ್ಷಣಾ ಗೋಪುರ ತುತ್ತ ತುದಿಗೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ಮಾತ್ರ ವ್ಯೂ ಅದ್ಭುತವಾಗಿರ್ತದೆ. ಇದು ಕೊನೆಯ ಬತ್ತೇರಿ, ಆಯಿತಾ? ಸೊ ಇದು ಹತ್ಕೊಂಡು ಹೋಗೋದಷ್ಟು ಈಸಿ ಇಲ್ಲ, ಟ್ರೈ ಮಾಡ್ತೇವೆ, ಬನ್ನಿ ಹೋಗುವ ಕೊನೆಯ ಬತ್ತೇರಿಯನ್ನು ತಲುಪಲಿಕ್ಕೆ. ಮಳೆಗಾಲ ಶುರುವಾಗಿದೆ. ಮಳೆಗಾಲದಲ್ಲಿ ಇನ್ನೂ ಅದ್ಭುತವಾಗಿ ಕಾಣಿಸ್ಬೋದು ಇದೆಲ್ಲ ಬತ್ತೇರಿ ಎಲ್ಲ. ಈಗಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಬಟ್ ಮಳೆಗಾಲದಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ತದೆ. ಪ್ರತಿ ವೀಕ್ಷಣೆ ಕರೆಕ್ಟಾಗಿ ಇದಿಲ್ಲ ಏನು ಕೂಡ ಹತ್ತಲಿಕ್ಕೆ, ಮೇಲ್ಬಗಡೆ ಬರಲಿಕ್ಕೆ. ಬಟ್ ಸ್ಟಿಲ್ ನಮ್ಮ ವೀಕ್ಷಕರಿಗೆ ನಾನು ಬತ್ತೇರಿಯನ್ನು ತೋರಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಮೇಲ್ಗಡೆ ಬರ್ತಾ ಇದ್ದೇನೆ. ಸೊ ಇಲ್ಲಿ ಸಂಪೂರ್ಣ ವ್ಯೂ ಪಾಯಿಂಟನ್ನು ನೀವು ನೋಡಬಹುದು. ಇದು ಲಾಸ್ಟ್ ಒನ್ ಪೀಕಲ್ಲಿದೆ. ಇಲ್ಲಿ ಮಾತ್ರ ಈ ವೀಕ್ಷಣಾ ಗೋಪುರದಲ್ಲಿ ತುಂಬ ತುತ್ತ ತುದಿಯಲ್ಲಿದೆ. ಹಾಗೂ ಇದರಲ್ಲಿ ಸೈನಿಕರಿಗೆ ಉಳಿದುಕೊಳ್ಳಲಿಕ್ಕೆ, ನೋಡಲಿಕ್ಕೆ, ಮಳೆಯಿಂದ ರಕ್ಷಣೆ ಪಡೀಲಿಕ್ಕೆ ಸಣ್ಣ ಸಣ್ಣ ರೂಮ್ ಎಲ್ಲ ಮಾಡಿದ್ದಾರೆ. ಇದು ಸೈನಿಕರು ನಿಂತು ನೋಡಲಿಕ್ಕಿರುವ ಸಣ್ಣ ಸಣ್ಣ ರೂಮ್ಗಳು. ಆ್ಯಕ್ಚುಲಿ ಮೇಲ್ಗಡೆ ಕೂಡ ಕವರ್ ಆಗಿರ್ತದೆ, ಬಟ್ ಎಲ್ಲ ಬಿದ್ದು ಹೋಗಿದೆ. ಇದು ನಾನು ಹಾಗೆ ಹೇಳಿದ ಹಾಗೆ ಹೊರಗಿಂದ ಶತ್ರುಗಳು ಬರ್ತಾರ ನೋಡೋದು, ಮತ್ತು ಇಲ್ಲಿ ಕೋವಿಗಳನ್ನು ಇಟ್ಟು ಅವರನ್ನು ಹೊಡೆದುರುಳಿಸುವಂಥದ್ದು, ಶತ್ರು ಆಕ್ರಮಣವನ್ನು ತಪ್ಪಿಸುವಂಥದ್ದು. ಸೊ ಇದೊಂದು. ಮತ್ತು ಇದೆಲ್ಲ ಹೊಸದಾಗಿ ಇಲ್ಲಿ ಕಲ್ಲಲ್ಲಿ ಕಟ್ಟಿರುವಂಥದ್ದು.
ಇದು ಇಲ್ಲಿನ ಟಾಪ್ ವ್ಯೂ, ಇದು ಹೈಯೆಸ್ಟ್, ಇದು ಕೊನೆಯ ಬತ್ತೇರಿ. ನೀವು ನೋಡ್ಬೋದು ಇಲ್ಲಿ ಹೇಗೆ ಕಟ್ಟಿದ್ದಾರೆ ಕೋಟೆಯನ್ನು ಅನ್ನೋದು. ಇಲ್ಲಿ ಸುಣ್ಣದ ಅವಶೇಷಗಳಿವೆ ನೋಡಿ. ಸುಣ್ಣವನ್ನು ಮಿಕ್ಸ್ ಮಾಡಿ ಮರಳಿನೊಂದಿಗೆ ಈ ಕೋಟೆಯನ್ನು ಕಟ್ಟಿರ್ತಾರೆ. ಅಂದರೆ ಅಷ್ಟು ಸ್ಟ್ರಾಂಗೆಸ್ಟ್ ಇತ್ತು ಕೋಟೆ ಎನ್ನುವಂಥದ್ದು. ಇಲ್ಲಿ ಕರೆಕ್ಟಾಗಿ ಗೊತ್ತಾಗಬೇಕಿದ್ರೆ ಈ ಗೋಡೆ ನೋಡಿ, ಇಲ್ಲಿ ಸುಣ್ಣದ ಏನು ಅಂಶಗಳಿವೆ, ಮಣ್ಣು ನೋಡಿ, ಸುಣ್ಣದಲ್ಲಿ ಕಟ್ಟಿದೆ, ಎಷ್ಟು ಗಟ್ಟಿ. ಸುಣ್ಣ ಮತ್ತು ಬೆಲ್ಲ ಮಿಕ್ಸ್ ಮಾಡ್ತಿದ್ರು ಕೋಟೆಯನ್ನು ಕಟ್ಟುವಾಗ. ನೋಡಿ, ಇಲ್ಲಿಂದ ಮಾತ್ರ 360 ವ್ಯೂ ಸಿಗ್ತದೆ ನಿಮಗೆ. ಕೋಟೆ ಎಂಟ್ರೆನ್ಸ್ ಅದು, ಇದು ದರ್ಬಾರ್ ಹಾಲ್ ಎಲ್ಲ. ಅದು ಕೆರೆ. ಇಲ್ಲಿಂದ ಫುಲ್ ವ್ಯೂ, ಅದು ಪಶ್ಚಿಮ ಘಟ್ಟಗಳು, ಫುಲ್ ವ್ಯೂ ಇಲ್ಲಿಂದ ಕಂಪ್ಲೀಟ್ ಸಿಗ್ತದೆ. ನೀವು ಈ Nagara Fortಗೆ ಬಂದರೆ ಇಲ್ಲಿ ಒಂದು ಅಜ್ಜಿದು ಸಣ್ಣದ ಅಂಗಡಿ ಇದೆ, ಅಲ್ಲಿ ಒಂದು ಸಿಹಾಳೆಲ್ಲ ಕುಡಿಬೋದು. ಬನ್ನಿ. ಎಂತೆಲ್ಲ ಉಂಟು? ಚರ್ಮುರಿ ಎಲ್ಲ ಉಂಟಾ?
ಚುರ್ಮುರಿ ಇದೆ, ಸೌತೆಕಾಯಿ ಇದೆ, ಎಳನೀರಿದೆ, ಹಲಸಿನ ಹಣ್ಣಿದೆ.
ಮತ್ತೆ ಚರ್ಮುರಿ ಕೊಡಿ. ಆಗ ನಮ್ಮನ್ನು ಗೈಡ್ ಮಾಡಿದ ಛೋಟಾ ಭೀಮ, ಅವನಿಗೆ ನಾವು ಹಾಕ್ತಿದ್ರೆ ದೇವ್ರ ಮೆಚ್ಚಲ್ಲ, ನಾವು ಮಾತ್ರ ತಿನ್ನೋದಲ್ಲ, ಅವನಿಗೆ ಕೂಡ ಹಾಕಬೇಕು. ತಿಂತಾ ಇದ್ದಾನೆ, ಅವನಿಗೆ ಖುಷಿ ಆಯ್ತು. Thank you for guiding us. ಆಯಿತು ಜನರೇ, ಇಷ್ಟು ಹೊತ್ತುವರೆಗೆ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಜನರೇ. ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಜನರೇ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Bye bye, take care, see you.